ಏನೇನು ಭ್ರಷ್ಟಾಚಾರ ಇವ್ರ ಕಾಲದಲ್ಲಿ ಆಗ್ಯದ ಅಂತ ತಿಳಿಸ್ತೇನೆ ನಾನು. 2013ರಲ್ಲಿ CAG ವರದಿ ಪ್ರಕಾರ 4.33 ಲಕ್ಷ ಕೋಟಿ ನಕಲಿ ಜಾಬ್ ಕಾರ್ಡ್ ಇದ್ದು. ಕೃಷಿಯ ಮೇಲೆ ದುಷ್ಪರಿಣಾಮ ಅಂತ ಹೇಳ್ತಾರೆ. 60 ದಿವಸ ಗ್ಯಾಪ್ ಕೊಟ್ಟದ್ದಕ್ಕೆ ಇನ್ನು 365 ದಿವಸ ಕೆಲಸ ಕೊಡ್ತಿದ್ದಾರೆ ನೀವು. ಯಾವಾಗ ನಿಲ್ಲಿಸಬೇಕು ಅಂತ ರಾಜ್ಯ ಸರ್ಕಾರದ ಕಡೆ ಇದೆ. ಇದು ಪ್ರಸ್ತಾವ ಬಂದದ್ದು ಮೊದಲನೇ ಬಾರಿಗೆ ಶರದ್ ಪವಾರ್ ಅವರು ಕೃಷಿ ಮಂತ್ರಿಯಾಗಿದ್ದಾಗ. This is the first time this proposal had come
4 lakh ಅದು ರಾಜ್ಯಕ್ಕ ನಕಲಿ ಇದು.
overall ದೇಶದಲ್ಲಿ. ಅದರ ಡಿಟೇಲು ಕೆಲವು ಹೇಳ್ತೇನೆ ನಾನು ನಿಮ್ಗೆ, just give me some time. ಇದನ್ನು ಬಿಡುವು ಕೊಡಬೇಕು ಅಂತ ಮೊದಲು ಪ್ರಸ್ತಾವ ತಂದದ್ದು ಶ್ರೀಮಾನ್ ಶರದ್ ಪವಾರ್ ಅವರು. ಯಾಕಂದ್ರೆ ದೇಶದ ಕೃಷಿಗೆ ಕೂಲಿ ಕಾರ್ಮಿಕರು ಸಿಗ್ತಿರ್ಲಿಲ್ಲ. ಭ್ರಷ್ಟಾಚಾರ ಈಗ ಹೆಂಗೆ ಕಮ್ಮಿ ಆಗ್ತದ ಅಂತ ಪ್ರಶ್ನೆ ಮಾಡ್ಯಾರ. ನಿಮ್ಮ ಕಾಲದಾಗ ಇದ್ದಂತೂ ಒಂದು ಭ್ರಷ್ಟಾಚಾರ ನಮ್ಮ ಕಾಲದಲ್ಲಿ ಆಗಿಲ್ಲ. ಫಸ್ಟ್ ಇದನ್ನು ತಿಳ್ಕೊರಿ, 12 ಲಕ್ಷ ಕೋಟಿ ರೂಪಾಯಿ ಏನು ಮಾಡಿದ್ರಿ ನೀವು. ಇವತ್ತು ನಾವು ಡಿಫೆನ್ಸ್ದಲ್ಲಿ I would like to quote an example, though it is unconnected. 35 ವರ್ಷದಿಂದ ಒಂದು ಏರ್ಕ್ರಾಫ್ಟ್ ಆ್ಯಡ್ ಮಾಡಿರಲಿಲ್ಲ ಏರ್ಫೋರ್ಸ್ಗೆ. ನಾವು ಏರ್ಫೋರ್ಸಿಗೆ ಸಿಕ್ಕಾಪಟ್ಟೆ ಆರ್ಮ್ಸ್, ಎಮ್ಯುನೇಷನ್, ಏರ್ಕ್ರಾಫ್ಟು ಎಲ್ಲ ಆ್ಯಡ್ ಮಾಡ್ತಾ ಇದ್ದೀವಿ. ಲಕ್ಷಾಂತರ ಕೋಟಿ ರೂಪಾಯಿ ಖರೀದಿ ಮಾಡ್ತಾ ಇದ್ದೀವಿ. ಒಂದು ಆರೋಪ ಇಲ್ಲ. ನಿಮ್ಮ ಕಾಲದೊಳಗೆ ನಿಮ್ಮ ಅಂತೋನಿಯವರು ಹೆದರಿ ಸೈನ ಮಾಡ್ತಿರ್ಲಿಲ್ಲ. ಬಾರ್ಡರ್ ಏರಿಯಾದಾಗ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಮಾಡ್ರಿ ಅಂತಂದ್ರೆ ಮಾಡ್ತಿರ್ಲಿಲ್ಲ, ಭ್ರಷ್ಟಾಚಾರ ಹೆದರಿ ಮಾಡ್ತಿರ್ಲಿಲ್ಲ. ಭ್ರಷ್ಟಾಚಾರದ ಆರೋಪವೂ ಇಲ್ಲ. ಯಾವ CAG ಒಂದು ಅಬ್ಜೆಕ್ಷನ್ ತೆಗೆದಿಲ್ಲ, ಯಾರು ಸುಪ್ರೀಂ ಕೋರ್ಟ್ಗೆ ಹೋಗಿಲ್ಲ, ಯಾರು ಹೈಕೋರ್ಟ್ಗೆ ಹೋಗಿಲ್ಲ. ಆದರೆ ಇವರು ಭ್ರಷ್ಟಾಚಾರ ಮುಂದುವರಿತದಂತ ಈ ಯೋಜನೆ ಬಗ್ಗೆ ಹೇಳ್ತಾರೆ. ಇದರಲ್ಲಿ AI ತಂತ್ರಜ್ಞಾನ ಇದೆ. ಪ್ರಾಬ್ಲಮ್ ಬಂದಿರೋದು ಇಲ್ಲೇ. AI ತಂತ್ರಜ್ಞಾನ, GPS tracking ಇದೆ, ನೈಜ ಸಮಯದ ಡ್ಯಾಶ್ಬೋರ್ಡ್ ಇದೆ, ರಿಯಲ್ ಟೈಮ್ ಡ್ಯಾಶ್ಬೋರ್ಡ್, ಏನು ಕೆಲಸ ನಡೀತಾ ಇದೆ, ಎಷ್ಟು ಇನ್ಫ್ರಾಸ್ಟ್ರಕ್ಚರ್ ಆಗಿದೆ. ಈ ಮಾನಿಟರಿಂಗ್ನಿಂದ ಈಗೇನು ಮೊದಲು ಕೆಲಸ ಆಗಲಿ ಆಗಲ್ದೇ ಇರಲಿ ಏನಾಗ್ತಾ ಇತ್ತಲ್ಲ, ದುಡ್ಡು ಪೇಮೆಂಟ್ ಆಗ್ತಾ ಇತ್ತು, ಇದು ಬಂದಾಗ್ತಾ ಇತ್ತು. ಇನ್ನು ಎರಡನೇದಾಗಿ ವಿಕಸಿತ ಗ್ರಾಮ ಪಂಚಾಯಿತಿ ಯೋಜನೆ ತಯಾರು ಮಾಡಿ Viksit Bharat national rural infrastructure stack ಇದರಲ್ಲಿ ಇದನ್ನು ಸೇರಿಸ್ತಾರೆ. ಇದರಲ್ಲಿ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎರಡೂ ಆದ್ಯತೆ ಕೊಡ್ತೀವಿ. ಮೊದಲ ಕ್ವಾಂಟಿಟಿಗೆ ಮಾತ್ರ ಇತ್ತು, ಕೆಲಸ ಎಷ್ಟು ಕೊಟ್ರಿ? ಇವತ್ತು ಒಬ್ಬರಾದರೂ ಹೇಳಿ, JCB ಕೆಲಸ ಮಾಡಿ ವಸೂಲು ಮಾಡ್ತಿರಲಿಲ್ಲ ಅಂತ. 20, 30, 40 ರೂಪಾಯಿ ಅವ್ರ ಕಾರ್ಮಿಕರಿಗೆ ಹಂಗೆ ಕೊಟ್ಟು ಅದನ್ನೆಲ್ಲ ವಸೂಲು ಮಾಡ್ತಿರಲಿಲ್ಲ. ಮತ್ತು ಇನ್ನೊಂದು ಭಾಳ ಪ್ರಮುಖವಾದಂಥ ಅಂಶ, ಜಾರಿಯಾದ ಕಾಮಗಾರಿಗಳ ಮೇಂಟೆನೆನ್ಸ್ ಅಂಡ್ ಸರ್ವಿಸಸ್ಗೆ ಪ್ರೊವಿಷನ್ ಮಾಡಿ ಇದ್ರಾಗ. ಅಂದ್ರೆ ಇವತ್ತು ಮಾಡಿದ್ರೆ ನಾಳೆ ಹೋದ್ರಲ್ಲ, they have to maintain it. Maintenance, there is a provision in it. ನೀವೊಂದು ನೀರಾವರಿ ಯೋಜನೆ ಮಾಡಿದ್ರಿ, ನೀವೊಂದು ರಸ್ತೆ ಮಾಡಿದ್ರಿ, ನೀವೊಂದು ಸ್ಕೂಲ್ ಬಿಲ್ಡಿಂಗ್ ಮಾಡಿದ್ರಿ, there are so many provisions in that. ಅದಕ್ಕೆ ರೂಲ್ಸ್ ಬರ್ತಾವೆ. ಈಗ ಪ್ರೊವಿಷನ್ ಅಂದ್ರೆ ಇನ್ ಕಾನೂನ್ದಾಗಿರೋದು ಮೇಂಟೆನೆನ್ಸ್ ಅಂಡ್ ಸರ್ವಿಸ್. ಈಗ ಹೆಂಗೆ ಈಗ ಅನೇಕ ನ್ಯಾಷನಲ್ ಹೈವೇ ನಾವು ಮಾಡ್ತೀವಿ, 5 ವರ್ಷ ಮೇಂಟೈನ್ ಮಾಡಬೇಕು, 10 ವರ್ಷ ಮೇಂಟೈನ್ ಮಾಡಬೇಕು, 20 ವರ್ಷ ಮೇಂಟೈನ್ ಮಾಡ್ಬೇಕು ಅಂತ ಇಟ್ಟಿರ್ತೀವಲ್ಲ, that provision is there. What is your problem, Mister Siddaramaiah? Administrative expenditure 6% ಇತ್ತು. ಹಿಂಗಾಗಿ ಸಿಬ್ಬಂದಿಗಳಿಗೆ ಸ್ಯಾಲ್ರಿ ಸಿಗ್ತಿರಲಿಲ್ಲ. ಸಿಬ್ಬಂದಿಗಳಿಗೂ ನೇರವಾಗಿ ಸ್ಯಾಲ್ರಿ ಕೊಟ್ಟು ವ್ಯವಸ್ಥೆಯನ್ನು ಮಾಡಿ 9% ಮಾಡಿದ್ದೀವಿ ನಾವು, 6 to 9% ಏರಿಸಿದ್ದೀವಿ. ಕಳೆದ 20 ವರ್ಷದೊಳಗೆ ಆನ್ ಆ್ಯಂಡ್ ಎವರೇಜ್ 100 ದಿವಸ 100 ದಿವಸ 100 ದಿವಸ ಸೋನಿಯಾ ಗಾಂಧಿ ಯೋಜನೆ ಭಾಷಣ ಮಾಡ್ತಾರೆ ಇವರು. ರಾಹುಲ್ ಗಾಂಧಿ ಹಾಜರಿರಲಿಲ್ಲ ಇದ್ರ ಚರ್ಚೆ ನಡೆದಾಗ, he was absent. Vande ಮಾತರಂದಲ್ಲಿ he was absent. ಇದೇ ಸೀರಿಯಸ್ ಪೊಲಿಟಿಷಿಯನ್? ವಿದೇಶಕ್ಕೆ ಹೋಗಿದ್ದಾರೆ, ಇದಕ್ಕೆ ಹೋಗಿದ್ರೆ ವಿದೇಶಕ್ಕೆ? 50.4% ಎವರೇಜ್ ಕೊಟ್ಟಿರುವುದು. ಈಗಾಗಲೇ ಹೇಳಿದ್ನ, SBI ವರದಿ ಪ್ರಕಾರ 17,000 ಕೋಟಿ ರೂಪಾಯಿ ಆನ್ ಆ್ಯಂಡ್ ಎವರೇಜ್ ಪ್ರತಿ ರಾಜ್ಯಕ್ಕೆ 125 ಮತ್ತು ಡ್ಯೂರೇಬಲ್ ಇನ್ಫ್ರಾಸ್ಟ್ರಕ್ಚರ್ ಕಂಪಲ್ಸರಿ ಮಾಡಿದ್ರಿಂದ it will add. ಪ್ರತಿ ರಾಜ್ಯಕ್ಕೆ 17,000 ರೂಪಾಯಿ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಜಾಸ್ತಿ ಬರ್ತದೆ. ಸೋಷಿಯಲ್ ಆಡಿಟಿಂಗು ಮೊದಲ ಎವಿಡೆನ್ಸಸ್ ಆಗಿ ಪರಿಗಣಕ್ಕೆ ಆಗ್ತಿರಲಿಲ್ಲ. ಇನ್ನು ಮುಂದೆ 6 ತಿಂಗಳಿಗೆ ನಡೆಯಲಿದೆ ಮತ್ತು ಆ ವರದಿಯನ್ನು ಡಿಜಿಟಲ್ ಎವಿಡೆನ್ಸ್ ಆಗಿ ಪರಿಗಣಿಸಲಾಗ್ತದೆ. ಪ್ರಾಬ್ಲಮ್ ಇರುವುದು ಇವೆಲ್ಲ ಏನು ನಾವು ಟೆಕ್ನಾಲಜಿ ಡ್ರಿವನ್ ಮಾಡ್ತಾ ಇದ್ದೇವಲ್ಲ, ಇದರಿಂದ ಇವರ ಭ್ರಷ್ಟಾಚಾರಕ್ಕೆ, ಇವರ ಮಿಡಲ್ ಮ್ಯಾನ್ಗಳಿಗೆ, ಇವರ ಮಧ್ಯವರ್ತಿಗಳಿಗೆ, ಇವರಿಗೆ ತೊಂದರೆ ಆಗ್ತಾ ಇದೆ. ಕಾಂಗ್ರೆಸ್ ಪಾರ್ಟಿಯ ಏನು ಗರಿ ಗರಿ ಅಂಗಿ ಹಾಕೊಂಡು ಬಿಳಿ ಟೊಪ್ಪಿ ಹಾಕೊಂಡು ಓಡಾಡೋ ಜನ ಇದ್ದಾರಲ್ಲ, ಅವ್ರಿಗೆ ದುಡ್ಡು ಸಿಗ್ತಾ ಇಲ್ಲ, ಇನ್ಮೇಲೆ ಸಿಗುವುದಿಲ್ಲ ಇದು. Multi tier grievance system with a fixed time line. Grievances ಇದ್ರೆ multi tier grievances system with a fixed time line. ಇಷ್ಟು ತಿಂಗಳದಾಗ ಅದನ್ನ ಗ್ರಿವನ್ಸಸ್ ಬಗೆಹರಿಸ್ಬೇಕು, ಎನ್ಕ್ವೈರಿ ಆಗ್ಬೇಕು. ಕಾನೂನದೊಳಗೆ ಪ್ರೊವಿಷನ್ ಅದ. ಯಾರೇ ಕೋರ್ಟ್ಗೆ ಹೋದ್ರೆ ಆಫೀಸರ್ ಸಂಬಂಧಿಸಿದವನ್ ಶಿಕ್ಷೆ ಆಗ್ತದ ಅಥವಾ ಡಿಪಾರ್ಟ್ಮೆಂಟ್ಲ ಎನ್ಕ್ವೈರಿ ಒಳಗೆ ಶಿಕ್ಷೆ ಆಗ್ತದ. What nonsense you people are speaking.
ಹಿಂಗಾಗಿ ಅಹವಾಲು ಸ್ವೀಕಾರದಿಂದ ಹಿಡಿದು ಅಹವಾಲು ಪರಿಹಾರದ ಹಂತದವರೆಗೆ ಪಾರದರ್ಶಕತೆಯನ್ನು ಇದ್ರೊಳಗೆ ತಂದಿದೆ. ಈಗ I am coming to the ಯಾವ್ಯಾವ ಎಲ್ಲೆಲ್ಲಿ ಏನೇನಾಗಿತ್ತು ಒಟ್ಟು ಓವರ್ ಆಲ್ ಕೆಲವು ರಾಜ್ಯದ ಎಕ್ಸಾಂಪಲ್ ಹೇಳ್ತೇನೆ ನಾನು. ಇದು ಇಂಗ್ಲೀಷ್ದಲ್ಲಿದೆ, ಇಂಗ್ಲೀಷ್ದಲ್ಲಿ ಓದ್ತೀನಿ, ಕನ್ನಡದಲ್ಲೂ ಹೇಳ್ತೇನೆ. ಆಮೇಲೆ ಸೀರಿಯಸ್ ಇರೆಗ್ಯುಲಾರಿಟೀಸ್ ಇನ್ ಇಂಪ್ಲಿಮೆಂಟೇಷನ್ ಯಾರು ಹೇಳಿದ್ದು? ಇದು ಬೇರೆ ಬೇರೆ ಏಜೆನ್ಸಿಗಳು ಬೇರೆ ಬೇರೆ ಟೈಮ್ದಲ್ಲಿ, ನಮ್ಮ ಬರೇ BJP ಟೈಮ್ದಲ್ಲ, ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಏಜೆನ್ಸಿಗಳು ಚೆಕ್ ಮಾಡಿ ಹಿಡಿದದ್ದು. Serious irregularities in implementation investigation in 19 districts of West Bengal revealed non existent works. Work ಇಲ್ಲಲ್ಲೇ ಇವ್ರು ತೋರ್ಸ್ಯಾರ ಹಂಗ, there are no works. Procedural violations, ಯಾವ ಬೇಕಾದವ್ ಕೊಟ್ಟರು ಬಿಟ್ಟರು. Misuse of funds resulting the freeze on the programme in the state. ಹಿಂಗಾಗಿ ಅಲ್ಲಿ ತಾತ್ಕಾಲಿಕವಾಗಿ ಬಂದ್ ಮಾಡ್ಯಾರ ಈಗ ಅದನ್ನು. ಕೆಲಸಗಳು ಇರಲಿಲ್ಲ ಬೆಂಗಾಲ್ದಾಗ. ಎಷ್ಟು 19 ಜಿಲ್ಲಾದಾಗ procedure violation, misuse of funds. During monitoring of 23 state in 25-26, it was found that many project either did not exist, ಎಷ್ಟೋ ಪ್ರಾಜೆಕ್ಟ್ಗಳು ಎಕ್ಸಿಸ್ಟೆನ್ಸ್ದಲ್ಲೇ ಇಲ್ಲ on site, or did not match with the expenditure incurred. Expenditure ಆದದ್ದಕ್ಕೂ ಮತ್ತು ಇರೋದಕ್ಕೂ ವಾಸ್ತವ ಅರ್ಥಾತ್ ಸಂಬಂಧ ಇಲ್ಲ. ಬೇಕಾದ ಮನಸ್ಸಿಗೆ ಬಂದಂಗೆ ಮಾಡ್ಯಾರ. ಮಷಿನ್ಸ್ ಯೂಸ್ ಮಾಡ್ಯಾರಂತ ಅಲ್ಲಿ ಫಲಾನುಭವಿಗಳು ಅಂತ ಏನು ಜಾಬ್ ಕಾರ್ಡ್ ಅವರು ಅಲ್ಲಿ ಹೇಳ್ಯಾರ. System for recording attendance, national mobile monitoring was largely bypass. ಅದು ಇದ್ರೂ ಸಹಿತ ಅದನ್ನು ಮಾಡಿರಲಿಲ್ಲ. ಒಂದೇ ವರ್ಷದಲ್ಲಿ 200 ಕೋಟಿ ರೂಪಾಯಿ ವೆಸ್ಟ್ ಬೆಂಗಾಲ್ದಲ್ಲಿ ಮಿಸ್ಅಪ್ರಾಪ್ರೇಷನ್ ಆಗಿದೆ. ಆ ಕಾರಣದಿಂದ ನಾವೇನು ಮಾಡಿದ್ದೀವಿ? AI based fraud detection system. ನಮ್ಮ ಉತ್ತರ ಕರ್ನಾಟಕದ ಭಾಷೆಯೊಳಗೆ ಹೇಳಬೇಕಾದ್ರೆ ಬ್ಯಾನಿ ಬಂದದ್ದು ಇಲ್ಲೇ, ಬ್ಯಾನಿ ಬಂದದ್ದು ಇಲ್ಲೇ, ಹೊಟ್ಟೆ ನೋವು ಆಗ್ತಾ ಇರೋದು ಇಲ್ಲೇ. AI based fraud detection, fraud ಆದರೆ ಇಮಿಡಿಯೇಟ್ ಗೊತ್ತಾಗ್ತದೆ. AI based fraud detection. Central and state steering committee oversight. Focus for key vertical for rural development. Rural ಡೆವಲಪ್ಮೆಂಟ್ದಾಗ ಗ್ರಾಮದಲ್ಲೇ development ಆಗಲಿಕ್ಕೆ ಒಂದು key development. Enhanced monitoring role of panchayats. ಪಂಚಾಯತ್ಸ್ಗೂ monitoring roll ಕೊಟ್ಟಿವಿ, ಅವ್ರು ಮಾಡಲಿಲ್ಲ ಅಂದರೆ ಜವಾಬ್ದಾರಿನ ಫಿಕ್ಸ್ ಮಾಡಿವಿ.
GPS ಮತ್ತು mobile based monitoring, real time MIS dashboard, weekly public disclosure, ಪ್ರತಿ ವಾರ ಎಷ್ಟು ಕೆಲಸ ಆತಂತ ಡಿಸ್ಕ್ಲೋಸ್ ಮಾಡು. ಏನು ಬೇಕಪ್ಪ ನಿಮಗೆ problem? What is your problem? ಇನ್ನು ಇದರ ಮುಂದುವರೆದ ಭಾಗ, ನಾವು ವುಮನ್ಸ್ ಪಾರ್ಟಿಸಿಪೇಷನ್ ಬಗ್ಗೆ ಹೇಳಿದ್ದೆ. ಆಧಾರ್ ಸೀಡ್ 76 ಲಕ್ಷ ಇತ್ತು ಇವ್ರ ಕಾಲದಾಗ 14ರ ತನಕ. ಈಗ 12.11 ಕೋಟಿ ಮಾಡಿದ್ವಿ ನಾವು. ಯಾರು ಬರ್ತಾರೆ ಅವ್ರಿಗೆ ಕೆಲಸ ಕೊಡ್ತೀವಿ. Workers covered under ABPS ಅದು 0 ಇತ್ತು. Geo tagged assets 0. Electronic payments, digital ಇಂಡಿಯಾದಂಥ ವ್ಯವಸ್ಥೆ ಬಂದ ನಂತರ ನಾವು 99% ಮಾಡಿದ್ವಿ, ಇವ್ರು 37%. ದುಡ್ಡು ಹಂಗೆ ಕೊಡೋರು ಕೈಯಾಗ, ಯಾರು ತೊಗೊಂಡು ಹೋಗ್ತಿದ್ರು ಹೋಗ್ತಿದ್ರು. ಆ್ಯಂಡ್ ಆ ಕಾರಣದಿಂದ ಶೇರ್ಡ್ ಕಾಸ್ಟ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಎರಡೂ ಇರಬೇಕು. ನಾವು ನಮ್ಮ ಬಜೆಟ್ ಜಾಸ್ತಿ ಮಾಡ್ತೀವಿ 125 ದಿವಸಕ್ಕೆ. ಮೊದಲು 25% ಇದರಲ್ಲಿ ಮಟೀರಿಯಲ್ ಕಂಪೋನೆಂಟ್ನಲ್ಲಿ ಕೊಡ್ತಾ ಇದ್ರು. ಅದಕ್ಕೆ shared cost and responsibility, stronger incentive to prevent misuse. ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರಿಗೆ ಜಾಸ್ತಿ ದುಡ್ಡು ಸಿಗ್ತದೆ ಇದ್ರಾಗ. ರೀಜನ್ ಸ್ಪೆಸಿಫಿಕ್ ಪ್ಲಾನಿಂಗ್, ಆ ಕ್ಷೇತ್ರದಲ್ಲಿ ಏನು ಬೇಕೋ ಅದು ನೀರಿನ ಅವಶ್ಯಕತೆ ಜಾಸ್ತಿ ಇದೆನೋ, ಸ್ಯಾನಿಟೇಷನ್ ಅವಶ್ಯಕತೆ ಜಾಸ್ತಿ ಇದೆನೋ, ಮತ್ತೇನೇನು ಅಲ್ಲಿ ಅವಶ್ಯಕತೆ ಜಾಸ್ತಿ ಇದೆ, ಅದ್ರ ಮೇಲೆ ಗ್ರಾಮ ಪಂಚಾಯತಿಗಳಿಗೆ ಪ್ಲ್ಯಾನ್ ಮಾಡಲಿಕ್ಕೆ ವಿಶೇಷ ಅಧಿಕಾರ. ಸೆಂಟರು, ಸ್ಟೇಟು ಮತ್ತು ಗ್ರಾಮ ಪಂಚಾಯತಿಗಳಿಗೆ centre set the standards and norms while the state execute the programmes with defined accountability. Improved outcomes, ಇದರಿಂದ ಓವರ್ ಆಲ್ ಔಟ್ಕಮ್ ಇಂಪ್ರೂವ್ ಆಗ್ಬೇಕು. ಸೊ ಈ ಎಲ್ಲ ಯೋಜನೆಗಳನ್ನು ನಾವು ಭಾಳ ವ್ಯವಸ್ಥಿತವಾಗಿ ಪ್ಲ್ಯಾನ್ ಮೂಲಕ ಮಾಡಿದ್ದೇವೆ. ದೇಶದ IMF ಪ್ರಕಾರ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅದರ ರಿಪೋರ್ಟ್, ವರ್ಲ್ಡ್ ಬ್ಯಾಂಕ್ ರಿಪೋರ್ಟ್, ನೀತಿ ಆಯೋಗದ ರಿಪೋರ್ಟ್, ನಮ್ಮ ಓವರಾಲ್ ದೇಶದಲ್ಲಿನ ಬಡತನ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯಿಂದ 25 ಕೋಟಿ ಜನ ಹೊರಗೆ ಬಂದಿದ್ದಾರೆ because of the various schemes. It is ಅದರರ್ಥ ದೇಶದಲ್ಲಿ ಭಾರಿ ಬದಲಾವಣೆ ಎಕ್ದಮ್ ನಂದನವನಾಗಿದೆ ಅಂತ ಹೇಳೋದಿಲ್ಲ. Still we need to do lot. ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಅದಕ್ಕೆ ನೀರಾವರಿ ಬೇಕು, ಅದಕ್ಕೆ ಒಳ್ಳೆಯ ವಿದ್ಯುತ್ ಅವಶ್ಯಕತೆ ಬೇಕು. ಈ ಥರದ ಅನೇಕ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಕ್ರಿಯೇಟ್ ಮಾಡೋದಕ್ಕೆ ನಾವು ಒಂದು ವಿಶೇಷವಾದಂಥ ಒಂದು ಯೋಜನೆಯನ್ನು ಈ ವ್ಯವಸ್ಥೆಯಲ್ಲಿ ಮಾಡಿದ್ದೇವೆ. ಇದನ್ನು ಕಾಂಗ್ರೆಸ್ ಪಾರ್ಟಿಗೆ ಸಹನ ಮಾಡಲಿಕ್ಕೆ ಆಗ್ತಾ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಭ್ರಷ್ಟಾಚಾರ ಹಿಂಗೆ ಮುಂದುವರಿಬೇಕು, ದೇಶ ಅಭಿವೃದ್ಧಿ ಹೊಂದುತ್ತಿರುವ ದೇಶ ಹೊಂದುತ್ತಿರುವ ದೇಶ ಅಂತ ತಿಳ್ಕೊಂಡು ಜಗತ್ತಿನ ಮುಂದೆ ನಾವು ಹಿಂಗೆ ಅಡ್ಡಾಡಬೇಕು. ಇವರ ಮಧ್ಯವರ್ತಿಗಳು ಇವರು ಶ್ರೀಮಂತರಾಗಬೇಕು ಅನ್ನುವಂಥ ಒಂದು ಕಾರಣದಿಂದ ಈ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೇಳ್ತಾ ಇದ್ದೇನೆ ಕಾಂಗ್ರೆಸ್ಗೆ ಪಾರದರ್ಶಕ ಕಾರ್ಮಿಕ ವ್ಯವಸ್ಥೆ ಬೇಡನ? ಭ್ರಷ್ಟಾಚಾರದ ಬೇಕಾ ನಿಮ್ಗೆ? ರಾಜೀವ್ ಗಾಂಧಿ ಹೇಳಿದ್ದಲ್ಲ, 100 ರೂಪಾಯಿನ ಡೆಲ್ಲಿಯಿಂದ ಹಾಕಿದ್ರೆ 15 ರೂಪಾಯಿ ಹೋಗಿ ಹಳ್ಳಿಗೆ ತಲುಪ್ತಂತ, ಅದೇ ಬೇಕಾ ನಿಮ್ಗೆ? ಗ್ರಾಮ ಸಭಾಗಳ ಸೋಷಿಯಲ್ ಆಡಿಟ್ನಲ್ಲಿ 10,51,000 ದೂರುಗಳು ಬಂದವು. ನಮಗೆ ಕೂಲಿ ಸಿಕ್ಕಿಲ್ಲ, ನಮ್ಮಲ್ಲಿ ಕೆಲಸ ಆಗಿಲ್ಲ, ದುಡ್ಡು ಹೊಡೆದಿದ್ದಾರೆ. ಇದನ್ನು GPS tag ಮಾಡಿದ್ರೆ, ಜಿಯೋ ಟ್ಯಾಗಿಂಗ್ ಮಾಡಿದ್ರೆ, ಮೊಬೈಲ್ ಟ್ರ್ಯಾಕಿಂಗ್ ಮಾಡಿದ್ರೆ, what is your problem? 10,51,000 ದೂರುಗಳು 1-2 ವರ್ಷ 3 ವರ್ಷದಾಗಿನ ಹೇಳ್ತಾ ಇರೋದು. 14 ವರ್ಷ 20 ವರ್ಷ ತೊಗೊಂಡ್ರೆ ಭಾಳ ಅದ. ಈ 3 ಇಯರ್ಸ್ ನಾ ಡಿಟೇಲ್ ಹೇಳ್ತಾ ಇರೋದು. ಅದು ನಮ್ಮ ದೇಶದಾಗ ದುರ್ದೈವ ಅಂತ ದೂರು ಕೊಡೋರು ಕಮ್ಮಿ. ಅಂಥದ್ರಾಗ 10 ಲಕ್ಷ ಬಂದದ. ಹಳೆ ಕಲ್ಲು ಹೊಸ ಬಿಲ್ಲ, ಇದೆಲ್ಲ ಕಡೆ ನಡೆದೈತೆ ಅದು. ಹಾಗಾಗಿ ಹಣ ಲಪಟಾಯಿಸುವ ಆಮೇಲಿಂದ 80 ವರ್ಷದ ಕಾರ್ಮಿಕರು ಅವ್ರ ಹೆಸರಲ್ಲಿ ದುಡ್ಡು ಹಾಕ್ಯಾರ. ನಮ್ಮಲ್ಲಿ ಒಬ್ಬ ಸ್ಟಾಫ್ ಇದ್ದನ್ನ, ನಾ ಲಾಸ್ಟ್ ಟೈಮು ಹೇಳಿದ್ದಿದ್ದು ಉದಾಹರಣೆ. ಅವನ ತಾಯಿ ಹಳ್ಳಿಯೊಳಗಿರ್ತಾರೆ, ಅವ್ರ ಹೆಸರಲ್ಲೇ ಒಂದು ಮನೆ, ಅವ್ರ ಹರಿಜನರು. ಹರಿಜನರು ಅಂತ ಹೇಳುವ ಉದ್ದೇಶ ಅವ್ರಿಗೆ 100 ದಿವಸಗಳ ಕಾಲ ಇದೇ ಸಿಗ್ತದಂತ ಹೇಳಲಿಕ್ಕೆ ಅಷ್ಟ, ಬೇರೆ ಉದ್ದೇಶ ಏನಿಲ್ಲ. 100 ದಿವಸಗಳ ಕಾಲ ಅವರಿಗೆ ಈ ನರೇಗಾದಲ್ಲಿ ಕೊಡಬೇಕು.
ನಮ್ಮಲ್ಲಿ ಸ್ಟಾಫ್ ನನ್ನ ಜೊತೆಗೆ ಇರ್ತಾನೆ, ಇಲ್ಲೇ ಇರ್ತಾನೆ, ಎಲ್ಲೋ ಹೊರಗಡೆ ಇರಬೇಕು. ನಾನು ಕೇಳಿದೇನೋ, ನಮ್ಮ ಉತ್ತರ ಕರ್ನಾಟಕದ ಭಾಷೆದಾಗ ನಿಮ್ಮವ್ಗೊಂದು ಮನಿನೂ ಕೊಟ್ಟರೆ 100 ದಿವಸದ ಕೂಲಿ ಕಾರ್ಮಿಕರನ್ನು ಒದಗಿಸಾರಲ್ಲ ಅಂತ. ಅವ್ನು ನನ್ನ ಮುಂದೆ ಫೋನ್ ಮಾಡಿದ, ಯಾರು ಕೊಟ್ಟಾರ ಕೂಲಿ ಅಂತ. ಯಾರು ಬಂದಿಲ್ಲಪ್ಪ, ನಾನು ಒಂದು 4 ಮಂದಿನ ತೊಗೊಂಡು ಕಟ್ಕೊಂಡಿನಿ ಅಂತ ಹೇಳಿದ್ಲಕ್ಕೆ ಹೆಣ್ಮಗಳು. ಆಮೇಲೆ ಅಲ್ಲಿ ನೋಡಿದ್ರೆ ಅಂಥ 50 ಉದಾಹರಣೆ ಸಿಕ್ತು. ಸಿದ್ದರಾಮಯ್ಯ ಸರ್ಕಾರ ಇತ್ತು, ಫಸ್ಟ್ ಸಿದ್ದರಾಮಯ್ಯ ಸರ್ಕಾರ ಒಂದು ಆ್ಯಕ್ಷನ್ ತಗೊಳ್ಳಿಲ್ಲ. ಇಂಥ 1000 ಉದಾಹರಣೆಗಳವ. You don't want to improve this. ಇದೇ ಭ್ರಷ್ಟಾಚಾರ ಬೇಕಾ ನಿಮ್ಗೆ? ರಾಹುಲ್ ಗಾಂಧಿಗೆ ಒಂದು ಬುದ್ಧಿ ಇಲ್ಲ, ಸಿದ್ದರಾಮಯ್ಯ ನಿಮಗೆ ಬುದ್ಧಿ ಬೇಡ. ಅಟ್ಲೀಸ್ಟ್ ನೀವು ಒಂದು ಪಬ್ಲಿಕ್ ಲೈಫ್ದಾಗ 13 ಬಜೆಟ್ ಮಂಡಿಸಿ ದೇವರಾಜ ಅರಸರ ಹೆಸರು ಹೇಳಿದ್ರೆ ಆಗೋದಿಲ್ಲ. ದೇವರಾಜ ಅರಸರು ಯಾವ ರೀತಿಯಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ಸ್ವಂತ ಬಲದ ಮೇಲೆ ಹೋರಾಟ ಮಾಡಿದ್ರೆ ಅದನ್ನು ನೀವು ಮಾಡ್ಬೇಕು. ಅವ್ರ ಮುಂದೆ ಕೈ ಕಟ್ಕೊಂಡು ನಿಂತು ಅವ್ರು ಹೇಳಿದ್ ಮಾಡ್ಲಿಕ್ಕೆ ನೀವು ಇಲ್ಲೇ ಇಲ್ಲೇ. ಹಾಗಾಗಿ ಇದನ್ನು ಸಂಪೂರ್ಣವಾದಂಥ ಒಂದು ಮಿಥನ್ನು, ಸುಳ್ಳನ್ನು ಹರಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಆಯಿತು, ಜನ ಜಾಗೃತಿಯನ್ನು ಮಾಡ್ತದೆ. ನಮ್ಮ ಪಾರ್ಟಿ ಇಡೀ ದೇಶಾದ್ಯಂತ ಮತ್ತು ಕರ್ನಾಟಕ ರಾಜ್ಯದಂತೆಯೂ ಎಲ್ಲೆಲ್ಲಿ ಈ ರೀತಿ ಸುಳ್ಳನ್ನು ಹರಡುವ ಪ್ರಯತ್ನವನ್ನು ಮಾಡ್ತಾರೋ ಅಲ್ಲೇ ನಾವು ಅತ್ಯಂತ ಕಟಿಬದ್ಧವಾಗಿ ಇದರ ವಿರುದ್ಧ ನಾವು ಕೂಡ ಜನರಿಗೆ ಒಳ್ಳೆಯ ಸರಿಯಾದನ್ನು ತಿಳಿಸೋದು ಮತ್ತು ಈ ಸರ್ಕಾರದ ವಿರುದ್ಧ ಆಂದೋಲನ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಎರಡನೇದಾಗಿ, ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆ ನಿನ್ನೆ. ಒಂದು ಕಡೆ ಕಮಿಷನರು ಹೇಳ್ತಾರೆ, ಆಗಿರೋದೇನು ಘಟನೆ, SIR ಇದೇ ಚುನಾವಣಾ ಆಯೋಗದ ಒಂದು ಅಧಿಕೃತ ಡ್ಯೂಟಿ. ಅಲ್ಲಿ ಒಬ್ಬರು BLO ಈ ಕಾಂಗ್ರೆಸ್ ಕಾರ್ಪೊರೇಟರ್ ಜಾಗಕ್ಕೆ ಮ್ಯಾಪಿಂಗ್ ಮಾಡ್ಲಿಕ್ಕೆ ಹೋಗಿದ್ದಾರೆ. BLOಗಳು ಅನೇಕ ಸಂಗತಿಗಳು ಅವರಿಗೆ ದಾರಿ ಗೊತ್ತಿರೋದಿಲ್ಲ. ನ್ಯಾಷನಲ್ ಪೊಲಿಟಿಕಲ್ ಪಾರ್ಟಿಯ ಸ್ಟೇಟ್ ಪೊಲಿಟಿಕಲ್ ಪಾರ್ಟಿಯ BLA 2ಗಳಿಗೆ ಅವ್ರು ಇನ್ಫಾರ್ಮ್ ಮಾಡಬೇಕು, ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಇದೆ. There is a provision in this. ಅವ್ರು ಕರ್ಕೊಂಡು ಹೋಗಿದ್ದಾರೆ. ಕಾಂಗ್ರೆಸ್ಸಿನ BLA ಇಲ್ಲ, ಕಾಂಗ್ರೆಸ್ಸಿನ BLA 2 ಇಲ್ಲ ಅಂತಂದ್ರೆ ಅದು ನಮ್ಮ ಮಿಸ್ಟೇಕ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿಯ ಕಾರ್ಪೊರೇಟರ್ ಬಂದು ಹಲ್ಲೆ ಮಾಡ್ತಾರೆ ಅವ್ರವ್ರ ಬೆಂಬಲಿಗರು, ಅವ್ರ ಮೇಲೆ ಕಂಪ್ಲೇಂಟ್ ತಗೊಳ್ಳೋದಿಲ್ಲ ಇವರು. ಆನಂತರ ಆ ಮ್ಯಾಪಿಂಗು ವ್ಯಾಪಕವಾಗಿ ಶುರು ಆಯ್ತು ಅಂತ ತಿಳ್ಕೊಂಡು ಇವರೇನೋ BLA 2 ಇದ್ರಲ್ಲಿ ನಮ್ಮ ಕಾರ್ಯಕರ್ತರು, ಲೇಡಿ ಕಾರ್ಯಕರ್ತರ ಹೆಸರೇನು,
ಇದು ಮರ್ಯಾದಾಸ್, ಮರ್ಯಾದಾಸ್.
ಮರಿಯಾಲ ಅನ್ನವ, ಅವ BLA 2 ಅವ, ಅವ್ರ ತಂಗಿ ಸುಜಾತ ಹಂಡೆ, ಇವ್ರ ಮೇಲೆ ಹಲ್ಲೆ ಮಾಡ್ತಾರೆ, ಪೊಲೀಸ್ ಕಂಪ್ಲೇಂಟ್ ತಗೊಳ್ಳೋದಿಲ್ಲ.
ಮರಿಯದಾಸ್ ಭೂತ ಸುಜಾತ.
ಅವ್ರು ಇವ್ರ ಮೇಲೆ ಒಂದು ಸುಳ್ಳು ಕೇಸ್ ಕೊಡ್ತಾರೆ, ಪೊಲೀಸ್ ಕಂಪ್ಲೇಂಟ್ ತಗೋತಾರೆ. ಆಮೇಲಿಂದ ಎಂಥ ನಾಚಿಕೆಗೇಡಿನ ಸಂಗತಿ, ಆಮೇಲೆ ಹೇಳ್ತಾರೆ ಇಲ್ಲ ಬಟ್ಟೆ ಅವಳ ಬಿಚ್ಚಿದ್ದಾರೆ. ಬಟ್ಟೆ ಬಿಚ್ಚಬೇಕಾದ್ರೆ ನೀವು ಶೂಟಿಂಗ್ ಮಾಡ್ಕೊಂಡು ನಿಂತಿದ್ದಾರೆ ನೀವು.
ಸಿದ್ದರಾಮಯ್ಯನವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾಚಿಕೆ ಬರೋದಿಲ್ಲ. ಹಂಗಾರೆ ನಾನು ಎನ್ಕ್ವೈರಿ ಮಾಡ್ತೀನಿ ಏನಾಗಿದೆ ಏನಿಲ್ಲ ಅಂತ, ಇದು ಒಳ್ಳೇದಲ್ಲ ಅಂತ ಹೇಳ. ನಾವೇನು ನಿಮ್ಗೆ ಅಲ್ಲಿದ್ದಂಥ MLAನೋ ಮತ್ತೊಂದು ರಾಜೀನಾಮೆ ಕೊಡಂತ ಕೇಳಿಲ್ಲ. ಅಲ್ಲೇ ಇದ್ದ ಅಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿನ ನಾನೊಂದು ಎನ್ಕ್ವೈರಿ ಮಾಡ್ತೇನೆ ಅಂತ ಹೇಳೋ ಸೌಜನ್ಯತೆ ಇಲ್ಲ ನಿಮ್ಗೆ. ಬಳ್ಳಾರಿಯಲ್ಲೂ ಇದೇ ರೀತಿ, what ever it is, ಬಳ್ಳಾರಿಯಲ್ಲಿ ತಪ್ಪು ಯಾರ್ದಾಗಿದೆ ಸರಿ ಯಾರ್ದಾಗಿದೆ ನೋಡ್ಬೇಕು. I am not telling, ನಾನು ಹಿಂಗಾದ್ರ ಪರವಾಗಿ ನಾನು ಯಾವತ್ತೂ ಏನೂ ಹೇಳಿಲ್ಲ. ಅವತ್ತೂ ಹೇಳಿದ್ದು ಕಾನೂನು ಪ್ರಕಾರವಾಗಿ ಎಲ್ಲಿ ಹಾಕಬೇಕಾಗಿತ್ತು ಫ್ಲೆಕ್ಸು ಅದನ್ನು ನೋಡಬೇಕಾಗಿತ್ತು. ಇಲ್ಲಿ ಅವಳನ್ನ ಅರೆಸ್ಟ್ ಮಾಡಿದಂತ ಅವಳ ಬಟ್ಟೆ ಬಿಚ್ಚಿದ್ದು ನಿಮ್ಮೊಂದು ಉರುಳು ಹಾಕೋತಾಳೆ, ನೋಡ್ಕೋತ ಕೊಡ್ತೀರಿ ನೀವು. ಮತ್ತು ಈ ಪೊಲೀಸರ behaviour, I do not want to comment on the police statement, ಯಾಕಂದ್ರೆ ಆಫೀಸರ್ ಬಗ್ಗೆ ಕಾಮೆಂಟ್ ಮಾಡೋದು ನನ್ನ ಕೆಲಸ ಅಲ್ಲ. ಬಿಹೇವಿಯರ್ ಏನು ಇವ್ರದ್ದು? ರಾತೋರಾತ್ ಒಂದು ಕಂಪ್ಲೇಂಟ್ ಕೊಟ್ಕೊಳ್ಳಿ ಎಳ್ಕೊಂಬಂದಾರ, ಅದ ಅವ್ರ ಮೇಲೆ ಕಂಪ್ಲೇಂಟ್ ತೊಗೊಂಡ್ರೆ ಕಂಪ್ಲೇಂಟು ತೊಗೊಂಡಿಲ್ಲ, ಅರೆಸ್ಟು ಮಾಡಿಲ್ಲ. ಮತ್ತೀಗ ಅವಳೇ ಬಟ್ಟೆ ಬಿಚ್ಚಿಕೊಂಡ್ಲು, ಅವಳೇ ಶೂಟಿಂಗ್ ಮಾಡ್ಕೊಂಡ್ಲು, ಏನು ಸೆಲ್ಫಿ ಮಾಡ್ಕೊಂಡ್ಲ, ಮತ್ತು ಅವರಿಗೆ ಕಡದ್ಲು ಇತ್ಯಾದಿ ಇತ್ಯಾದಿ ಎಲ್ಲ ಹೇಳ್ತಾ ಇದ್ದಾರಲ್ಲ. ಎಲ್ಲಿದೆ ಸರ್ಟಿಫಿಕೇಟ್? ಟೆಸ್ಟ್ ಎಲ್ಲಿ ಮಾಡಿಸಿದಿರಿ? ಹ್ಯೂಮನ್ ಬೈಟ್ ಆಗಿದೆ ಅಂತ ಎಲ್ಲಾಗಿದೆ? ಈ ರೀತಿ ದಾದಾಗಿರಿ ನಡೆಯುವುದಿಲ್ಲ. ನಾನು ಸಿದ್ದರಾಮಯ್ಯನವ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಅಲ್ಲಿ ಪೊಲೀಸ್ ಅಧಿಕಾರಿಗಳಿಗೂ ಹೇಳಲಿಕ್ಕೆ ಬಯಸ್ತೇನೆ, ಈ ದಾದಾಗಿರಿ ನಡೆಯುವುದಿಲ್ಲ. ಇದು ಸರ್ಕಾರ ಒಂದೇ ಇರೋದಿಲ್ಲ, ಭಾಳ ಬದಲಾವಣೆ ಆಗ್ತಾ ಇದ್ದಾವೆ ಇಡೀ ದೇಶದಾಗ. ಇನ್ನೂ ರಿಪೀಟ್ ಆಗ್ತಾ ಇರೋದು ಅನೇಕ ರಾಜ್ಯಗಳಲ್ಲಿ BJP ಹೊರತಾಗಿ ಕಾಂಗ್ರೆಸ್ ಎಂದೂ ರಿಪೀಟ್ ಆಗಿಲ್ಲ. 2028ಕ್ಕೆ ನಾವು ಬರ್ತೀವಿ. ಒನ್ ಸೈಡೆಡ್ ಮಾಡೋರಿಗೆ ಕಾನೂನು ಕೈಗೆ ತೆಗೆದುಕೊಂಡು ರಾತೋರಾತ ಹೆಣ್ಮಗಳ ರಾತ್ರಿ 3 ಗಂಟೆ ಕರೆದಾರ. ಅಲ್ಲಿ ಆ ಟೈಮ್ದಾಗ ರಾತ್ರಿ 3 ಗಂಟೆಗೆ ಆ ಲೇಡಿನ ಕರೆದಾರ ಪೊಲೀಸ್ ಸ್ಟೇಷನ್ಗೆ. ಅಲ್ಲಿ ಕಾರ್ಪೊರೇಟರ್ ಇರ್ತಾರೆ. ಏನಿದೆ ಉದ್ಯೋಗ ನಿಮ್ದು? SIR ಮಾಡ್ರಿ ಅಂದ್ರೆ FIR ಮಾಡ್ತೀರಿ ನೀವು. ನಿಮ್ಗೆ ಅಲ್ಲಿ ಕೇಳಿದ್ದೆ SIR confuse ಆಗಿರ್ಬೇಕು ಅಲ್ಲಿ ಪೊಲೀಸ್ ಕಮಿಷನರ್ಗೆ. FIR ಮಾಡಂತ ಹೇಳ್ಯಾರ ಅಂತ ತಿಳ್ಕೊಂಡಿರ್ಬೇಕು ಅವ್ರು, ಇಲೆಕ್ಷನ್ ಕಮಿಷನ್ದವ್ರು. ಮೋಸ್ಟ್ ಇರ್ರೆಸ್ಪಾನ್ಸಿಬಲ್ ಬಿಹೇವಿಯರ್ ಇವ್ರದ್ದೆಲ್ಲ. ಇದನ್ನು ತೀವ್ರವಾಗಿ ಖಂಡಿಸ್ತೀನಿ ಮತ್ತು ಇದರ ನ್ಯಾಯೋಚಿತವಾದಂಥ ವಿಚಾರಣೆಯನ್ನು ಮಾಡಲಿಲ್ಲ ಅಂತಂದ್ರೆ ನಾವು ಹೋರಾಟವನ್ನು ತೆಗೆದುಕೊಳ್ತೀವಿ. ಅವ್ರ ಮೇಲೆ ಕೇಸ್ ಇದೆ, ಅವ್ರ ಮೇಲೆ ಕೇಸ್ ಇದ್ರೆ ಅದು ಕೇಸ್ ಅದರ ಪಾಡಿಗೆ ನಡೀತಿತ್ತದು. ನೀವು ಹೊಸದಾಗಿ 4 ಕೇಸ್ ಯಾಕೆ ಮಾಡಿದ್ರಿ? ಕಾರ್ಪೊರೇಟರ್ ಕಂಪ್ಲೇಂಟ್ ಮಾಡ, ಮತ್ತು ಇವ್ರು ಕೊಂಟದ ಕಂಪ್ಲೇಂಟ್ ಯಾಕೆ ತಗೊಳ್ಳಿಲ್ಲ? ಮಹೇಶ್ ತೆಂಗಿನಕಾಯಿ ಅಲ್ಲೇ ಇದ್ದರು ನಿನ್ನೆ. ಒಂದು ರೀತಿಯಲ್ಲಿ ತುಷ್ಟೀಕರಣ, SIRದ ಭಯ, ಅಧಿಕಾರ ಕಳ್ಕೊಳ್ತೇವೆ ಅನ್ನುವಂಥ ಭಯ, ಹಣ ಮಾಡಲಿಕ್ಕೆ ಸಿಗುವುದಿಲ್ಲ ಅನ್ನುವಂಥ ಭಯದಿಂದಾಗಿ ನರೇಗಾದನ್ನು ನಾವು ಚೇಂಜ್ ಮಾಡಿದ್ದನ್ನು, ವ್ಯವಸ್ಥೆಯನ್ನು ಚೇಂಜ್ ಮಾಡಿದ್ದನ್ನು VBG ರಾಮ್ಜಿಯ ವಿರೋಧ. ಇದು ಕಾಂಗ್ರೆಸ್ ಪಾರ್ಟಿಯ ನೀತಿಯಾಗಿದೆ.
ನಮ್ಮ vijayaavahini news ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.